ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala SM YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಇಲ್ಲಿ ಬ್ರೆಡ್ದಿಂದ ಜಾಮೂನ್ ಮಾಡೋದು ತೋರಿಸ್ಲತ್ತೀನಿ ರೀ. ಮೊದ್ಲು ನೀವು ಜಾಮೂನ್ ನೋಡ್ರಿ, ಎಷ್ಟು ಚಂದ ಉಬ್ಬಿ ಬಂದಾವ ಹೇಳಿ, ಮತ್ತು ಅಷ್ಟು ಜ್ಯೂಸಿಯಾಗೂ ಬಂದವ್ರಿ. ನಿಮ್ಗೆ ವಿಡಿಯೋದಾಗ ತೋರಿಸ್ಲತ್ತೀನಿ ರೀ. ಒಂದು ಜಾಮೂನ ಒಡೆದು ತೋರ್ಸತ್ತೀನಿ ರೀ, ಎಷ್ಟು ಜ್ಯೂಸಿಯಾಗಿ ಬಂದಾವ ಅಂತ ಹೇಳ್ರಿ. ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನಾ 20 ರೂಪಾಯಿದ ಮಿಲ್ಕ್ ಮಸ್ತಿ ಬ್ರೆಡ್ ತೊಗೊಂಡೇನಿ ರೀ, ಬರೀ 20 ರೂಪಾಯಿದು ರೀ. ಇದನ್ನ ಹರ್ಕೊಂಡು ಫಸ್ಟ್ ಆ್ಯಂಡ್ ಲಾಸ್ಟ್ ಬ್ರೆಡ್ನ ತೊಗೊಳತ್ತೀನಿ ರೀ. ಯಾಕಂದ್ರೆ ಅದು ಕಂದು ಬಣ್ಣದ ಇರ್ತೈತಲ್ರಿ, ಅದಕ್ಕೆ ಅವೆರಡು ಬ್ರೆಡ್ನ ನಾ ತೆಗಿಲತ್ತೀನಿ ರೀ, ಅದನ್ನ ಹಾಕಂಗಿಲ್ಲ ರೀ. ಈಗ ಇವು ಒಟ್ಟು ಬ್ರೆಡ್ ತೊಗೊಂಡು ನಾಲ್ಕು ನಾಲ್ಕು ಬ್ರೆಡ್ ಇಟ್ಕೊಂಡು ಸೈಡ್ ಸೈಡ ಕಟ್ ಮಾಡ್ಕೊತೀನಿ ರೀ. ಸೈಡ ಏನು ಕಂದು ಬಣ್ಣದ ಇರ್ತೈತಲ್ರಿ, ಅವು ನಾಲ್ಕು ಸೈಡ ಕಟ್ ಮಾಡ್ಕೋಬೇಕ್ರಿ. ಅವು ಕಂದು ಬಣ್ಣದ ಏನು ಇರ್ತಾವಲ್ರಿ, ಅವು ಹಾಕೋಬಾರ್ದು ರೀ. ಉಳ್ದಿದ್ದ ಎಲ್ಲ ಬ್ರೆಡ್ನು ಸೈಡ್ ಸೈಡ ಕಟ್ ಮಾಡ್ಕೋಬೇಕ್ರಿ. ಆಮೇಲೆ ರೀ ಆ ಬ್ರೆಡ್ ಒಳಗೆ ಟುಟ್ಟಿ ಫ್ರುಟ್ಟಿ ಇರ್ತಾವ್ರಿ ಎಲ್ಲರ ಒಂದೊಂದು, ಅವು ತೊಗೋಬೇಕ್ರಿ. ಆಮೇಲೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಚಂದಂಗಿ ನಾದ್ಕೋಬೇಕ್ರಿ. ಹಿಟ್ಟು ಹೆಂಗೆ ನಾದ್ಕೋತೀವಲ್ರಿ ಹಂಗೆ ಸ್ವಲ್ಪ ಹಾಲು ರೀ, ಒಂದು ಅರ್ಧ ಕಪ್ ಹಾಲಾದ್ರೆ ಭಾಳ ಆತತ್ರಿ. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾದ್ಕೋರಿ, ಭಾಳ ಆಗಬಾರ್ದು, ಸ್ವಲ್ಪ ಗಟ್ಟಿ ಇರ್ಬೇಕ್ರಿ. ನಾ ಈಗ ಹಿಟ್ಟು ನಾದ್ಕೊಂಡೇನಿ ರೀ. ನಾದ್ಕೊಂಡು ಇದಕ್ಕೆ ಒಂದು 5 ನಿಮಿಷ ನೆನಿಲಾಕ ಬಿಡ್ತೀನಿ ರೀ ಹಿಟ್ಟು. 5 ನಿಮಿಷ ಆದ್ಮೇಲೆ ನೋಡಿರಿ ಎಷ್ಟು ಚಂದ ನೆಂದೈತಿ ಹಿಟ್ಟು. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಅದನ್ನೊಂದು ಸ್ವಲ್ಪ ಹಿಟ್ಟು ನಾದ್ದೋರ್ ಗಪ್ಲೆ ಮಾಡಿ ಸಣ್ಣ ಸಣ್ಣ ಉಂಡೆ ಮಾಡ್ಲತ್ತೇನೆ ರೀ. ಗೋಲಿ ಆಕಾರದಷ್ಟು ಇರ್ಬೇಕು ರೀ, ಅಷ್ಟೇ ಸಣ್ಣ ಮಾಡ್ಬೇಕು ರೀ. ದಮ್ ಮಾಡ್ತಂದ್ರೆ ಚಂದ ಅವು ಕರಿಯಂಗಿಲ್ಲ ರೀ, ಒಳಗೆ ಹಸಿ ಹಸಿ ಉಳಿದು ಬಿಡ್ತಾವೆ ರೀ. ಅದಕ್ಕೆ ಗೋಲಿ ಆಕಾರ ಏನು ಇರ್ತೈತಲ್ಲ ರೀ, ಆ ಟೈಪ ಮಾಡ್ಕೋಬೇಕ್ರಿ. ಇಲ್ಲಿ ನಾ 1 ಕಪ್ಪ ಸಕ್ಕರೆ ಹಾಕ್ಕೊಳತ್ತೀನಿ ರೀ, ಅದಕ್ಕೆ 1 ಕಪ್ಪ ನೀರು ಹಾಕ್ಕೊಳತ್ತೀನಿ ರೀ. 20 ರೂಪಾಯಿ ಬ್ರೆಡ್ಗೆ ಇಷ್ಟಾದ್ರೆ ರಗಡ್ ಆತತ್ರಿ ಪಾಕ. 1 ಕಪ್ ನೀರು, 1 ಕಪ್ ಸಕ್ಕರೆ ಹಾಕ್ಕೊಂಡು ಗ್ಯಾಸ್ ಮ್ಯಾಗ ಇಟ್ಕೊಂಡು ಕುದಿಸ್ಲತ್ತೀನಿ ರೀ ಪಾಕ ಬರುತ್ತನ. ಒಂದು ಎಳೆ ಪಾಕ ಬಂದ್ರೆ ಸಾಕ್ರಿ, ಭಾಳ ಪಾಕ ಬರ್ಸೋದು ಬ್ಯಾಡ್ರಿ. ಒಂದು ಎಳೆ, ಒಂದು ಎಳೆಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಬಂದ್ರೂ ನಡಿತೈತಿ ರೀ. ನಾನು ನಿಮಗೆ ತೋರ್ಸ್ಲತ್ತೀನಿ ರೀ ವಿಡಿಯೋದಾಗ. ಹಿಂಗೆ ಮಾಡಿ ನೋಡಿರಿ, ಎರಡು ಬೆರಳು ಸಹಾಯದಿಂದ ಹಿಂಗೆ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾತತ್ರಿ ಈಗ ಪಾಕ ಬಂದೈತೆ ಅಂತ ಹೇಳಿ. ಇದನ್ನ ಆರ್ಲಕ್ಕೆ ಬಿಡೋಣ್ರಿ ಪಾಕ. ಈ ಕಡೆ ಒಂದು ಕಡಾಯಿದಾಗ ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಬಿಸಿ ಹಾಕ್ಲಕ್ಕೆ ಬಿಡ್ಬೇಕ್ರಿ. ಆಮೇಲೆ ಫುಲ್ ಎಲ್ಲ ಬಿಸಿ ಆದ್ಮೇಲೆ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ಇವು ಏನು ಉಂಡೆ ಮಾಡಿದ್ದೇವಲ್ರಿ, ಅದನ್ನ ಕರ್ಕೋಬೇಕ್ರಿ. ಹೈ ಫ್ಲೇಮ್ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ದಾಗೆ, ಮೀಡಿಯಮ್ ಉರಿದಾಗೆ ಈ ಥರನ ಕರ್ಕೋಬೇಕ್ರಿ. ಇವು ಕಂದು ಬಣ್ಣ ಬರೋವರೆಗೂ ಕರ್ಕೋಬೇಕ್ರಿ. ನೋಡ್ರಿ, ವಿಡಿಯೋದಾಗ ತೋರ್ಸ್ಲತ್ತೀನಿ ರೀ. ಈ ಥರ ಕಂದು ಬಣ್ಣ ಬರೋವರೆಗೂ ಕರ್ಕೋಬೇಕ್ರಿ, ಅದು ಮೀಡಿಯಮ್ ಫ್ಲೇಮ್ದಾಗ. ಕಂದು ಬಣ್ಣ ಬಂದ್ಮೇಲೆ ಇತುರ್ನ ಎಣ್ಣೆ ಒಳಗಿಂದ ಹೊರಗೆ ತಕ್ಕೊಂಬಿಡ್ರಿ. ತಕ್ಕೊಂಡ್ಬಿಟ್ಟು ಇತುರ್ನ ಒಂದು ಸ್ವಲ್ಪ ಆರ್ಲಕ್ಕೆ ಬಿಡ್ಬೇಕ್ರಿ. ಬಿಸಿ ಬಿಸಿ ಹಾಕಬಾರ್ದು. ಬಿಸಿ ಬಿಸಿ ಹಾಕ್ತಂದ್ರೆ ಅವು ಜಾಮೂನ ಒಡೆದು ಬಿಡ್ತಾವ್ರಿ, ಒಡೆದು ಬಿಡ್ತಾವೆ. ಅದಕ್ಕೆ ಒಂದು ಸ್ವಲ್ಪ ಆರಿಸಿ, ಪಾಕನೂ ಆರಿಸಿ, ಪಾಕ ಬೆಚ್ಚಗಿರ್ಬೇಕ್ರಿ, ಪೂರ್ತಿ ಆರಿಸ್ಬಾರ್ದು, ಒಂದು ಸ್ವಲ್ಪ ಬೆಚ್ಚಗಿರಬೇಕು. ಈ ಉಂಡಿನೆಲ್ಲ ಆರಿಸಿ ಈ ಪಾಕದಾಗ ಹಾಕಿ 1 ತಾಸು ಇತುರ್ನ ಮ್ಯಾಗ ಮುಚ್ಚಿ ಪಾಕದಾಗ ಕುಡ್ಕೊಳಕ್ಕೆ ಬಿಡ್ಬೇಕ್ರಿ ಜಾಮೂನ. 1 ತಾಸು ಆದ್ಮೇಲೆ ನಿಮ್ಗೆ ಇಲ್ಲಿ ತೆಗೆದು ತೋರಿಸ್ಲತ್ತೀನಿ. ಅವು ನೋಡ್ರಿ ಎಷ್ಟು ಚಂದ ಉಬ್ಬ್ಯಾವತ್ ಹೇಳಿ.
ನೀವು ಈ ಜಾಮೂನ ಓವರ್ ನೈಟ್ನು ಬಿಡ್ಬೋದು ರೀ. ಓವರ್ ನೈಟ್ ಬಿಟ್ರೂ ಭಾಳ ಚಂದ ಉಬ್ಬಿ ಬರ್ತಾವ್ರಿ. ಇಲ್ಲಿ ನಾ ಬರೀ ಒಂದು ತಾಸು ಪಾಕದಾಗ ನೆನೆಯಾಕೆ ಬಿಟ್ಟು ನಿಮಗೆ ತೋರ್ಸ್ಲತ್ತೀನಿ ರೀ. ಒಂದು ಒಡೆದು ತೋರ್ಸ್ಲತ್ತೀನಿ ರೀ. ಜ್ಯೂಸಿ ಜ್ಯೂಸಿಯಾಗಿ ಬಂದವ್ರಿ. ಪಾಕನೂ ಕೂಡ್ಕೊಂಡೈತಿ. ಓವರ್ ನೈಟ್ ಬಿಟ್ರೂ ಭಾಳ ಚಂದ ಬರ್ತಾವ್ರಿ. ಇದನ್ನ ನಾ ಈಗ ಒಂದು ಡಬ್ಬೆ ಹಾಕೊಂಡು ಸ್ಟೋರ್ ಮಾಡ್ಕೊಳತ್ತೀನಿ ರೀ. ಸೇಮ್ ಜಾಮೂನ್ ತರ್ತೇವಲ್ರಿ ಕೊಂಡ, ಸೇಮ್ ಹಂಗೆ ಟೇಸ್ಟ್ ಬರ್ತೈತಿ. ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ಮತ್ತು ಈ ಜಾಮೂನ್ ರೆಸಿಪಿ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.